ಹಾಯ್, ಬನ್ನಿ ಇವತ್ತು ಸಂಡೇ ಸ್ಪೆಷಲ್ ಮೀನು ಸಾರು ಮಾಡೋದನ್ನು ಹೇಳ್ಕೊಡ್ತೀನಿ. ಈಸಿಯಾಗಿ ಬೇಗ ಮಾಡ್ಕೋಬೋದು. ನೋಡಿ, ನಾನು ಈ ಫಿಶ್ ತೊಗೊಂಡಿದ್ದೀನಿ. ಇದು ಹೆಸರು ನಂಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರು ತಂದಿರೋದು. ಫಿಶಿಂದೆಲ್ಲ ಅಷ್ಟು ನಂಗೆ ಗೊತ್ತಿಲ್ಲ, ಬಟ್ ಸಾರೆಲ್ಲ ತುಂಬಾ ಚೆನ್ನಾಗಿ ಮಾಡ್ತೀನಿ. ಸೊ ಈಗ ಬಾಂಡಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕು. ಯಾವ ರೀತಿ ಅಂದರೆ ಈ ಥರ ಕೆಂಪಗಾಗಬೇಕು, ಆ ರೀತಿ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆ ಒಳಗೇ. ಬೆಳ್ಳುಳ್ಳಿ ಮತ್ತು ಶುಂಠಿ ನಾನಿಲ್ಲಿ ನಮ್ಮಲ್ಲಿ ಐದು ಜನಕ್ಕಾಗುವಷ್ಟು ಸಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕಾಗಿ ಇಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಇದಕ್ಕೆ ಕಾಳುಮೆಣಸು, ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ ಇಷ್ಟನ್ನು ಹಾಕ್ಕೊಂಡು ಮತ್ತು ಚೆನ್ನಾಗಿ ಈರುಳ್ಳಿ ಜೊತೆಗೇ ಫ್ರೈ ಮಾಡಬೇಕು. ಇಲ್ಲ ಅಂದರೆ ಫಸ್ಟೇ ಬೇಕಿದ್ರೆ ಅದು ಚಕ್ಕೆ ಲವಂಗ ಎಲ್ಲ ಸ್ವಲ್ಪ ಬಿಸಿ ಮಾಡಿಕೊಂಡು ಆಮೇಲೆ ಈರುಳ್ಳಿ ಎಲ್ಲ ಹಾಕ್ಕೋಬೋದು. ನಂತರ ಇದಕ್ಕೆ ನಾನು ಟೊಮೊಟೊ ತೊಗೊಂಡಿದ್ದೀನಿ ಎರಡು. ಯಾಕಂದರೆ ಮೀನು ಸಾರಿಗೆ ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಟೊಮೊಟೊ ಎರಡನ್ನು ಮಾತ್ರ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ಹಸಿ ಒಣ ಮೆಣಸಿನ್ಕಾಯಿ, ಈಗ ಒಣಗಿರುತ್ತಲ್ಲ ಆ ಮೆಣಸಿನ್ಕಾಯನ್ನಾದರೂ ಹಾಕ್ಕೋಬೋದು ಅಥವಾ ಖಾರ ಪುಡಿನಾದರೂ ಹಾಕ್ಕೋಬೋದು. ಬಟ್ ಹಸಿ ಖಾರ ಈ ರೀತಿ ಮಾಡಿ ಆವಾಗಲೇ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ಸ್ವಲ್ಪ ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡ್ರನ್ನೂ ಹಾಕ್ಕೋಬೋದು, ಖಾರ ಪುಡಿನೂ ಹಾಕ್ಕೋಬೋದು ನೀವು. ನಾನು ಅದ್ರ ಬದಲು ಮೆಣಸಿನ್ಕಾಯಿನೇ, ಒಣ ಮೆಣಸಿನ್ಕಾಯಿನೇ ತೊಗೊಂಡಿದ್ದೀನಿ, ಧನಿಯಾ ಕಾಳನ್ನೇ ತೊಗೊಂಡಿದ್ದೀನಿ. ಸೊ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಂತರ ಗ್ಯಾಸ್ ಆಫ್ ಮಾಡೋದು. ಗ್ಯಾಸ್ ಆಫ್ ಮಾಡಿದ್ಮೇಲೆ ಬಿಸಿ ಇರುತ್ತಲ್ಲ ಬಾಣಲೆಗೆ, ಅದಕ್ಕೇ ಸ್ವಲ್ಪ ಹುಣ್ಸೆಹಣ್ಣು, ತೊಳೆದಿಟ್ಕೊಂಡಿರೋಂಥ ಹುಣ್ಸೆಹಣ್ಣು ಒಂದು ನಿಂಬೆಹಣ್ಣಷ್ಟು ಗಾತ್ರದಲ್ಲಿ ಅಷ್ಟು ತೊಗೊಂಡ್ರೆ ಸಾಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಕಾಯಿ, ಇದಿಷ್ಟನ್ನು ತೊಗೊಂಡು ಚೆನ್ನಾಗಿ ರುಬ್ಕೋಬೇಕು. ಈಗ ಇದನ್ನು ಅಷ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫುಲ್ಲು ನೈಸಾಗಿ ರುಬ್ಕೊಂಡು ನೋಡಿರಿ, ಈ ರೀತಿ ನೈಸಾಗಿರ್ಬೇಕು ಖಾರ. ಕಾಯಿ ಕಾಯಿ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ. ಸೊ ಅದಕ್ಕಾಗಿ ಈಗ ನಂತರ ಅದು ಎಣ್ಣೆ ಹಾಕಿ, ಎಣ್ಣೆಗೆ ಏನನ್ನೂ ಹಾಕ್ಬಾರ್ದು, ಬರೀ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಈ ಮಸಾಲೆ ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಅದು ಮಸಾಲೆ ಎಲ್ಲ ಮೇಲೆಲ್ಲ ಎಣ್ಣೆ ಬಿಟ್ಕೊಳತ್ತೆ, ಆ ರೀತಿ ಇದಾಗಬೇಕು. ಅಷ್ಟು ಮಸಾಲೆ ಹಾಕ್ಬಿಟ್ಟು ನಂತರ ಅದಕ್ಕೆ ಎಷ್ಟು ನಿಮಗೆ ನೀರು ಅದ ಎಷ್ಟು ತೆಳ್ಳಗೆ ಬೇಕು ಆ ಅದಕ್ಕೆ ಅದನ್ನು ತೆಳ್ಳಗೆ ಅಷ್ಟು ನೀರು ಸೇರಿಸ್ಕೊಂಡು ಚೆನ್ನಾಗಿ ತಿರ್ಸ್ಕೊಂಡು ಅದಕ್ಕೇ ಅದು ಚೆನ್ನಾಗಿ ಕುದಿಬೇಕೀಗ. ಇದು ಕುದ್ದ ನಂತರ ಮೀನು ಹಾಕಬೇಕು ನಾವು. ಸೊ ಅದಕ್ಕಾಗಿ ಚೆನ್ನಾಗಿ ಕುದಿಬೇಕು, ಯಾಕಂದರೆ ಮೀನು ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸೋ ಹಾಗಿಲ್ಲ. ಸೊ ಅದಕ್ಕಾಗಿ ಮಸಾಲೆ ಚೆನ್ನಾಗಿ ಕುದಿಬೇಕು. ಈಗ ನಾನು ಮೀನು ಕೂಡ ಈಗ ಎರಡು ಮೂರು ಸರಿ ಎಲ್ಲ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಇದು ಮಾಡಿದ್ದೀನಿ. ನೋಡಿ, ಮೀನಿನ ತಲೆ ಎಲ್ಲನೂ ಇದೆ. ಈ ತಲೆನ ಸಾರಿಗೆ ಹಾಕಿದ್ರೆ ಚೆನ್ನಾಗಿರುತ್ತಲ್ವ, ಅದಕ್ಕಾಗಿ ಅದನ್ನು ಹಾಕಿರೋದು. ಇದು ಫ್ರೈಗೆ ಅಂತ ತೊಗೊಂಡಿದ್ದೀನಿ ನಾನು. ಇದು ಫಿಶ್ ಫ್ರೈ ಕೂಡ ಒಂದು ರೆಸಿಪಿಯಲ್ಲಿ ತೋರಿಸಿದ್ದೀನಿ, ಅದನ್ನು ಕೂಡ ಸಪ್ರೇಟಾಗಿ ನಾನು ಮಾಡಿದ್ದೆ. ಈಗ ಸಾರಿಗೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಂತರ ಈಗ ಈಗ ನೋಡಿ ಸಾರು ಚೆನ್ನಾಗಿ ಕುದೀತಾ ಇದೆ. ನೋಡಿ ಈ ಥರ ಜೋರಾಗಿ ಕುದೀತಾ ಇದೆ ಚೆನ್ನಾಗಿ. ಈಗ ನಾನು ಮೀನನ್ನು ತೊಳೆದಿಟ್ಕೊಂಡಿದ್ನಲ್ಲ, ಆ ಮೀನನ್ನು ಸಾರು ಒಳಗೆ ಹಾಕ್ತಾಯಿದ್ದೀನಿ. ಇದನ್ನು ಸಾರಿಗೆ ಹಾಕಿದ್ಮೇಲೆ ತುಂಬ ಹೊತ್ತು ಬೇಯಿಸೋದು ಬೇಡ. ಸೊ ಒಂದು ಕುದಿ ಎರಡು ಕುದಿ ಬರ್ತಿದ್ದಂಗೆ ನೋಡಿ ಈಗ ಮೀನು ಹಾಕಿದ್ದೀನಲ್ವ, ಈಗೊಂದು ಎರಡು ಕುದಿ ಬರ್ತಿದ್ದಂಗೆ ಅದು ಚೆನ್ನಾಗಿ ಆ ಫಿಶ್ ಗೊತ್ತಾಗತ್ತೆ ನಿಮಗೆ ಬೆಂದಿದೆ ಅಂತ. ಈಗ ಒಂಥರ ಕೆಂಪುಗಿತ್ತಲ್ವ ಈಗ ಹಾಕಿದಾಗ ಅದು ಎಲ್ಲ ಫಿಶ್ಶು ಸ್ವಲ್ಪ ಬೆಳ್ಳಗಾಗತ್ತೆ ಬೆಂದಿದ ತಕ್ಷಣ, ತುಂಬ ಚೆನ್ನಾಗಾಗತ್ತೆ ನೋಡಿ. ಅದಕ್ಕೆ ಈ ಮೀನು ಸಾರನ್ನು ಮಾಡಿಟ್ಟು ಬೆಳಗ್ಗೆ ಮಾಡಿಟ್ಟು ನೈಟ್ ಊಟ ಮಾಡಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಬೇಕಿದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಆವಾಗಲೇ ಮಾಡಿ ಆವಾಗಲೇ ಊಟ ಮಾಡೋಕ್ಕಿಂತನೂ ಮಾಡಿಟ್ಬಿಟ್ಟು ತಿನ್ನಬೇಕು. ಇದನ್ನು ಮಾರನೇ ದಿನ ಇಟ್ಕೊಂಡು ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಂತರ ಇದು ಸಾರೆಲ್ಲ ಕುದೀತಿದೆ, ಮೀನೆಲ್ಲ ಹಾಕಿದ್ದೀನಿ. ಸೊ ಮೇಲೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದ್ದೀನಿ. ನೋಡಿ ಮೀನು ಈ ರೀತಿ ಬಂದಿದೆ ಬೆಳ್ಳಗೆ. ಈ ರೀತಿ ಆಗೋವರೆಗೂ ಬೇಯಿಸ್ಕೊಂಡ್ರೆ ಸಾರು ರೆಡಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ.